ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾಧಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಶ್ರೀ ಸ್ವಾಮಿ ಸಮರ್ಥ ಅಕ್ಕಲಕೋಟೆ ಮಹಾರಾಜ ಕಿ ಜೈ. ಶ್ರೋತೃಗಳಿಗೆ ಹಂಶಕವಿ ವಿರಚಿತ ಶ್ರೀ ದತ್ತ ಭಾಗವತದ 5ನೇ ಭಾಗ ಉತ್ತರಕಾಂಡ ತೃತೀಯ ಸ್ಕಂದ ಶ್ರೀ ಸ್ವಾಮಿ ಸಮರ್ಥ ಕಥಾಮೃತದಲ್ಲಿ ಅಕ್ಕಲಕೋಟದಲ್ಲಿ ಶ್ರೀ ಸ್ವಾಮಿ ಸಮರ್ಥರ ಮುಂದುವರಿದ 8ನೇ ಭಾಗದಲ್ಲಿ ಬಾಳಪ್ಪನು ಶ್ರೀಗಳ ಭಕ್ತನಾದದ್ದು ಅಲ್ಲದೆ ಸಮರ್ಥರು ಚಿಂತೋಪಂಥನಿಗೆ ಪಾದುಕೆಗಳನ್ನು ದಯಪಾಲಿಸಿದ್ದು, ಮೋರೇಶ್ವರ ಭುವಾನಿಗೆ ಕಲ್ಲು ಹಾಗೂ ಹಿತ್ತಾಳೆಯ ಪಾದುಕೆಗಳನ್ನು ನೀಡಿದ್ದು, ಅಲ್ಲದೆ ಸಮರ್ಥರಿಂದ ಕೃಷ್ಣ ಭುವಾನು ಕೂಡ ಮಹಾಯೋಗಿಯಾದದ್ದು ಎಂಬ 14ನೆಯ ಅಧ್ಯಾಯಕ್ಕೆ ಸ್ವಾಗತ. ಓಂ ದತ್ತಾಯ ನಮಃ. ಜಿಜ್ಞಾಸುಗಳೇ, ಜೀವನದಲ್ಲಿ ಯಾರೇ ಆಗಲಿ ತಾನು ಇತರರಿಗೆ ಹೇಳುವ ಮೊದಲು ಯಾರಷ್ಟಕ್ಕವರು ಸದ್ಗುರುವಿನ ಅನನ್ಯ ಭಕ್ತಿಯನ್ನು ಆಚರಿಸಿದರೆ ಸಾಕು. ಅದಕ್ಕಾಗಿ ಸ್ವಾರ್ಥವನ್ನು ಬಿಡಬೇಕಾಗುವುದು. ಸುಖ ದುಃಖಗಳನ್ನು ಸಮಭಾವದಿಂದ ಸ್ವೀಕರಿಸಬೇಕು. ಮಾನ ಅವಮಾನಗಳಲ್ಲೂ ಹಿಗ್ಗದೆ ಕುಗ್ಗದೆ ಸದಾ ತಾಳ್ಮೆಯಿಂದಿರಬೇಕು. ಏಕೆಂದರೆ ತಾಳ್ಮೆಯೇ ದಾನ, ತಾಳ್ಮೆಯೇ ಯಜ್ಞ, ತಾಳ್ಮೆಯೇ ಸತ್ಯ, ತಾಳ್ಮೆಯೇ ಕೀರ್ತಿ, ತಾಳ್ಮೆಯೇ ಧರ್ಮ. ತಾಳ್ಮೆಯಿಂದ ಏನು ಬೇಕಾದರೂ ಸಾಧಿಸಬಹುದಾಗಿದೆ. ಪವಿತ್ರವಾದ ಕರ್ಮಾಚರಣೆಗಳಿಂದಾಗಿ ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ ಕಾರಣವಾಗುತ್ತದೆ. ಅದಕ್ಕಾಗಿ ಪ್ರಯತ್ನ ಮಾತ್ರ ಅತ್ಯವಶ್ಯಕವಾಗಿದೆ. ಅದಕ್ಕಾಗಿ ಸದ್ಗುರುಗಳ ಆಶ್ರಯವು ಬೇಕೇ ಬೇಕಾಗುತ್ತದೆ. ಅಂತಹ ಮಹಾಸದ್ಗುರುವೆಂದರೆ ಶ್ರೀ ಸ್ವಾಮಿ ಸಮರ್ಥರು. ಅಂತಹ ಸದ್ಗುರುವಿನ ಸೇವೆಯಲ್ಲಿ ಚೋಳಪ್ಪನ ನಂತರ ತೊಡಗಿದ ಬಾಳಪ್ಪನು ಈ ಚೋಳಪ್ಪ ಮತ್ತು ಸುಂದರಬಾಯಿಯವರ ನಂತರದ ಸ್ಥಾನ ಕರ್ನಾಟಕದ ಪ್ರಸ್ತುತ ಹಾವೇರಿ ಜಿಲ್ಲೆಯ ಕರ್ಜಗಿ ಗ್ರಾಮಕ್ಕೆ ಸೇರಿದವನಾಗಿದ್ದು, ಈತನು ಮೊದಮೊದಲು ಆಭರಣಗಳ ವ್ಯಾಪಾರ ಮಾಡುತ್ತಾ ಬಹಳ ಶ್ರೀಮಂತನಾಗಿದ್ದನು. ಆದರೆ ಮುಂದೆ ತನ್ನ 30ನೇ ವಯಸ್ಸಿನಲ್ಲಿಯೇ ಅವನಿಗೆ ಆಧ್ಯಾತ್ಮ ಪ್ರವೃತ್ತಿಯು ತೀವ್ರವಾಗಿ ಅಂಟಿಕೊಂಡಿತು. ಆಗ ಅವನು ಸದ್ಗುರುವನ್ನು ಹುಡುಕಾಡುತ್ತಾ ಶ್ರೀ ಕ್ಷೇತ್ರ ಗಾಣಗಾಪುರಕ್ಕೆ ಹೋಗಬೇಕೆಂದು ನಿರ್ಣಯಿಸಿಕೊಂಡು ಸಂಸಾರದ ಹೊಣೆಯನ್ನು ತನ್ನ ಕಳ್ಳು ಬಳ್ಳಿಯವರಿಗೆ ಒಪ್ಪಿಸಿ ಮನೆಮಾರು ತೊರೆದು ಹೊರಡಲು ದಾರಿಯಲ್ಲಿ ಶಿವನ ದ್ವಿತೀಯ ಅವತಾರವೆಂದೇ ಕರೆಯಲ್ಪಡುವ ಶ್ರೀ ಚಿದಂಬರ ದೀಕ್ಷಿತರು ನೆಲೆಸಿದ ಮುರುಗೋಡ ಗ್ರಾಮಕ್ಕೆ ಬರುವನು. ಅಲ್ಲಿ ಅವರನ್ನು ದರ್ಶಿಸಿ ಮಾರನೇ ದಿನ ಅಲ್ಲಿಂದ ಹೊರಟು ಶ್ರೀ ಕ್ಷೇತ್ರ ಗಾಣಗಾಪುರವನ್ನು ಸೇರುವನು. ಅಲ್ಲಿ ಅವನು ಭೀಮಾ ಅಮರಜ ಸಂಗಮದಲ್ಲಿ ಸ್ನಾನ ಮಾಡುತ್ತಾ ದಿನಾಲೂ ಪಾರಾಯಣ ಓದ ಹತ್ತಿದನು. ಮಧ್ಯಾಹ್ನ ಗಾಣಗಾಪುರದೊಳಗೆ ಭಿಕ್ಷೆಯನ್ನು ಬೇಡಿ ಅಲ್ಪೋಪಹಾರವನ್ನು ಸ್ವೀಕರಿಸುತ್ತಿದ್ದು ದಿನಾಲೂ ಶ್ರೀಗಳ ನಿರ್ಗುಣ ಪಾದುಕೆಗಳ ದರ್ಶನ ಪಡೆದು ಅಲ್ಲೇ ಮಂದಿರದಲ್ಲಿ ಮಲಗ ಹತ್ತಿದನು. ಹೀಗೆ 7 ದಿನಗಳು ಗತಿಸಲು ಒಂದು ದಿನ ಶ್ರೀ ದತ್ತಾತ್ರೇಯನು ಬಾಲವಟುವಾಗಿ ಬಾಳಪ್ಪನಿಗೆ ದರ್ಶನವಿತ್ತು, ನೀನು ಅಕ್ಕಲಕೋಟೆಗೆ ಹೋಗಿ ಅಲ್ಲಿ ಶ್ರೀ ಸ್ವಾಮಿ ಸಮರ್ಥರನ್ನು ದರ್ಶಿಸು ಎಂದು ಹೇಳಲು ಅವನು ನಿದ್ದೆಯಿಂದ ಎಚ್ಚರವಾಗಲು ಅವನ ಹಾಸಿಗೆಯ ಮೇಲೆ ಬಿದ್ದ ಚೀಟಿಯೊಂದನ್ನು ಬಿಚ್ಚಿ ಓದಲು ಅದರಲ್ಲಿ ಆತುರ ಪಡಬೇಡ ಎಂದು ಬರೆದದ್ದು ಕಾಣಿಸಿತು. ಆಗ ಅವನು ಮತ್ತೆ 2 ತಿಂಗಳ ಪರ್ಯಂತ ಅಲ್ಲೇ ಉಳಿದು ನಿರಂತರವೂ ಗುರುಚರಿತ್ರೆ ಪಾರಾಯಣ ಮಾಡಿದನು. ನಂತರ ಮತ್ತೊಂದು ದಿನ ಶ್ರೀ ದತ್ತಾತ್ರೇಯನು ಮತ್ತೆ ಕನಸಿನಲ್ಲಿ ಬಂದು, ಈಗ ನೀನು ಅಕ್ಕಲಕೋಟೆಗೆ ಹೊರಡುವವನಾಗು ಎನ್ನಲು ಮಾರನೇ ದಿನವೇ ಬಾಳಪ್ಪನು ನಡೆದುಕೊಂಡೇ ರಾಮನವಮಿಯಂದು ಅಕ್ಕಲಕೋಟೆಯನ್ನು ಪ್ರವೇಶಿಸಿದನು. ಬಾಳಪ್ಪನು ಅಕ್ಕಲಕೋಟೆ ಸೇರಿದ ಸಮಯದಲ್ಲಿ ಶ್ರೀ ಸ್ವಾಮಿ ಸಮರ್ಥರು ಖಾಸ್ ಬಾಗ್ ತೋಟದಲ್ಲಿದ್ದರು. ಶ್ರೀ ಸ್ವಾಮಿಯವರನ್ನು ನೋಡುತ್ತಲೇ ತಾನು ಕನಸಿನಲ್ಲಿ ದಿಗಂಬರ ರೂಪವನ್ನು ನೋಡಿದ ರೂಪವು ಶ್ರೀ ಸ್ವಾಮಿಯವರದೇ ಎಂದು ಗ್ರಹಿಸಿ ಅವರ ಪಾದಗಳಿಗೆರಗಿ ಶಾಸ್ತ್ರ ರೀತಿಯಲ್ಲಿ ದೀರ್ಘದಂಡ ಪ್ರಣಾಮವನ್ನು ಆಚರಿಸಿದನು. ಸದ್ಗುರುವಿನ ಹುಡುಕಾಟದಲ್ಲಿ ಬಾಳಪ್ಪನು ತಾನು ಮಾಡಿದ ಕಾರ್ಯವು ಪೂರ್ತಿಯಾಗಿದೆ ಎಂದು, ಇವರೇ ತನ್ನ ಸದ್ಗುರು ದೇವರೆಂದು ಅತ್ಯಾನಂದದಿಂದ ಅವರ ಸನ್ನಿಧಿಯಲ್ಲಿ ಕುಳಿತುಕೊಂಡನು. ಶ್ರೀ ಸ್ವಾಮಿಗಳೂ ಕೂಡ ಬಾಳಪ್ಪನನ್ನು ನೋಡಿ ಬಹು ಸಂತೋಷಪಟ್ಟು ಪಕಪಕನೆ ನಕ್ಕರು. ಅವರು ತೋಟದೊಳಗಿನ ಹೂಗಳನ್ನು ಸ್ಪರ್ಶಿಸಿ ರಹಸ್ಯ ಸಂಕೇತದ ಮೂಲಕ ಅವನನ್ನು ಅವನ ಪೂಜೆ ಹಾಗೂ ಸೇವೆಗಳನ್ನು ಅಂಗೀಕರಿಸಿದರು. ಆಮೇಲೆ ಆತನು ಮುರಳೀಧರನ ಆಲಯದಲ್ಲಿ ವಾಸ ಮಾಡತೊಡಗಿದನು. ಶ್ರೀ ಸ್ವಾಮಿಗಳು ತೋಟದಿಂದ ರಾಜಭವನದೊಳಕ್ಕೆ ಹೋದರು. ಅಲ್ಲಿ ಅವರು 8 ದಿನಗಳು ಉಳಿದುಕೊಂಡಿದ್ದರು. ಆ 8 ದಿನಗಳಲ್ಲಿ ಬಾಳಪ್ಪನಿಗೆ ಶ್ರೀ ಸ್ವಾಮಿಯ ದರ್ಶನವಾಗಲಿಲ್ಲ. ಪ್ರತಿ ಕ್ಷಣವೂ ಆತನು ಶ್ರೀ ಸ್ವಾಮಿಯವರನ್ನು ಸ್ಮರಿಸುತ್ತಿದ್ದನು. ಅವರ ದರ್ಶನಕ್ಕಾಗಿ ಆತುರ ಪಡುತ್ತಿದ್ದನು. ಬಾಳಪ್ಪನ ಮನದಾತುರವನ್ನು ಅರಿತ ಶ್ರೀಯವರು ರಾಜಭವನದೊಳಕ್ಕೆ ಬರಲು ಅವನನ್ನು ಕರೆಸಿದರು. ಆತನು ಸಮರ್ಪಿಸಿದ ಖರ್ಜೂರದ ಹಣ್ಣುಗಳನ್ನು ಪ್ರಸಾದವಾಗಿ ಶ್ರೀಗಳವರು ಎಲ್ಲರಿಗೂ ಹಂಚಿದರು. ಆದರೆ ಬಾಳಪ್ಪನಿಗೆ ಕೊಡಲಿಲ್ಲ. ಆತನು ಮೊದಮೊದಲು ನೊಂದುಕೊಂಡ. ಆದರೆ ಶ್ರೀ ಸ್ವಾಮಿಯವರು ತಮ್ಮ ಸೇವೆಯಲ್ಲಿ ಇರಿಸಿಕೊಂಡವರಿಗೆ ಪ್ರಸಾದವನ್ನು ಕೊಡರು ಎಂಬುದು ಆಮೇಲೆ ತಿಳಿಯಿತು. ಮೊದಮೊದಲು ಅವನು ಶ್ರೀ ಸ್ವಾಮಿಯವರ ಉಗುಳುವ ಪಾತ್ರೆ ತೊಳೆಯುವುದರಿಂದ ಆತನ ಸೇವೆ ಪ್ರಾರಂಭವಾಯಿತು. ಕ್ರಮೇಣ ಶ್ರೀಗಳವರಿಗೆ ಸ್ನಾನ ಮಾಡಿಸುವುದು, ಅಡುಗೆ ಮಾಡುವುದು, ಕೊನೆಗೆ ಅವರಿಗೆ ಊಟ ಮಾಡಿಸುವುದಕ್ಕೆ ಕೂಡ ಆತನಿಗೆ ಅವಕಾಶ ದೊರೆಯಿತು. ಎಂತಹ ಸೇವೆಯನ್ನು ಆತನು ಕೀಳೆಂದು ಭಾವಿಸದೆ ಎಲ್ಲ ವಿಧದಲ್ಲಿಯೂ ಶ್ರೀ ಸ್ವಾಮಿಯವರನ್ನು ಸದ್ಗುರುವೆಂದು ಸಚ್ಚಿದಾನಂದನೆಂದು ಭಾವಿಸಿ ಸೇವೆ ಮಾಡುತ್ತಿದ್ದನು. ಇದನ್ನು ಕಂಡ ಸುಂದರಾಬಾಯಿ ಕೂಗಾಡುತ್ತಿದ್ದಳು. ಕೊನೆಗೆ ಆತನಿಗೆ ಲಭಿಸಿದ ಅದೃಷ್ಟವನ್ನು ನೆನೆದು ಅಸೂಯೆಪಟ್ಟು ಮತ್ತಷ್ಟು ಬಾಧೆ ಪಡುತ್ತಿದ್ದಳು. ಆದರೂ ಶ್ರೀ ಸ್ವಾಮಿಯವರ ಸೇವಾಭಾಗ್ಯವು ದೊರೆತಿದೆಯಲ್ಲ ಎಂದುಕೊಂಡು ಆತನು ತಾಳ್ಮೆಯಿಂದಿರುತ್ತಿದ್ದನು. ತನ್ನ ಕೆಲಸವನ್ನು ತಾನು ಶ್ರದ್ಧೆಯಿಂದ ಮಾಡುತ್ತಿದ್ದನು. ಆಕೆಯು ತೊಂದರೆ ಕೊಟ್ಟಾಗಲೆಲ್ಲ ಆತನು ಶ್ರೀ ಸ್ವಾಮಿಯವರತ್ತ ನೋಡುತ್ತಿದ್ದನೇ ಹೊರತು ಯಾರೂ ಆಕೆಯನ್ನು ಹತೋಟಿಯಲ್ಲಿ ಇಲ್ಲವೆಂದಾಗಲಿ ಶ್ರೀಗಳವರು ದಂಡಿಸಲಿಲ್ಲವೆಂದಾಗಲಿ ಯೋಚಿಸುತ್ತಿರಲಿಲ್ಲ. ಶ್ರೀ ಸ್ವಾಮಿಯವರು ತನ್ನ ಪಾಪಗಳನ್ನೆಲ್ಲ ಈ ವಿಧದಲ್ಲಿ ತೊಲಗಿಸುತ್ತಿದ್ದಾರೆಂದು ನೆನೆದು ಮತ್ತಷ್ಟು ಆನಂದದಿಂದ ಅವರನ್ನು ಸೇವಿಸುತ್ತಿದ್ದನು. ಕ್ರಮೇಣ ಆತನಿಗೆ ಶ್ರೀಗಳ ಸೇವೆಯಲ್ಲಿಯೂ ಅವರ ಸಾನ್ನಿಧ್ಯದಲ್ಲಿಯೂ ಹೆಚ್ಚಿನ ಅವಕಾಶ ದೊರೆಯಿತು. ಪೂಜೆಗಾಗಿ ಹೂಗಳನ್ನು ಆಯ್ದುಕೊಳ್ಳುತ್ತಿರುವಾಗ ಒಂದು ದಿನ ಬಾಳಪ್ಪನ ಕೈಗೆ ಮುಳ್ಳು ಚುಚ್ಚಿ ಅದು ಬಾತುಕೊಂಡು ಬಹಳ ನೋವುಂಟಾಯಿತು. ಆಗ ಆತನ ಬಾಧೆಯನ್ನು ನೋಡಿ ಶ್ರೀ ಸ್ವಾಮಿಯವರು ಗೋಮೂತ್ರವನ್ನು ಗಾಯದ ಮೇಲೆ ಹಚ್ಚು, ಬೇಗನೆ ಗುಣವಾಗುವುದು ಎಂದು ಆಶೀರ್ವದಿಸಿದರು. ಶ್ರೀಗಳವರು ಹೇಳಿದ ವೈದ್ಯದಿಂದ ಆಶ್ಚರ್ಯಕರವಾಗಿ ಬೇಗ ಅದು ವಾಸಿಯಾಯಿತು. ಅದೇ ಪ್ರಕಾರ ಒಂದು ಸಲ ಬಾಳಪ್ಪನಿಗೆ ತೀವ್ರವಾದ ಜ್ವರವು ಬಂದಿತು. ಬಾಳಪ್ಪನಿಗೆ ಶ್ರೀಗಳವರು ಸನ್ನಿಹಿತರಾಗುತ್ತಿದ್ದಾರೆಂಬ ಅಸೂಯೆಗಳಿಂದ ಯಾರೋ ಏನಾದರೂ ಇಟ್ಟಿದ್ದರೇನೋ ಎಂದು ಕೆಲ ಭಕ್ತರು ಅಂದುಕೊಂಡರು. ಆದರೆ ಶ್ರೀಗಳವರ ಹೃದಯದಲ್ಲಿ ಸ್ಥಾನ ಪಡೆದಿರುವವರನ್ನು ಎಂತಹ ಬಾಧೆಗಳು ತಾನೇ ಏನು ಮಾಡುತ್ತವೆ?
ದೈವ ಸನ್ನಿಧಿಯಲ್ಲಿ ಇರುವಾಗ ಇಂತಹವು ನಡೆಯುವುದು ಕರ್ಮಗಳನ್ನು ಅನುಭವಿಸುವುದನ್ನು ಕಡಿಮೆ ಮಾಡುವುದಕ್ಕಾಗಬಹುದು. ಅಲ್ಲದೆ ಭಕ್ತನ ವಿಶ್ವಾಸವನ್ನು ತಾಳ್ಮೆಯನ್ನು ಪರೀಕ್ಷಿಸುವುದಕ್ಕಾಗಿಯೂ ಇರಬಹುದು. ಆ ದಿನ ಶ್ರೀಗಳವರು ಎಲ್ಲರಿಗೂ ಖರ್ಜೂರಗಳನ್ನು ಹಂಚುತ್ತಿರುವಾಗ ಬಾಳಪ್ಪನಿಗೆ ಕೊಡಲಿಲ್ಲ. ಆದರೆ ಸ್ವಲ್ಪ ಸಮಯದ ನಂತರ ಅವರು ಆತನನ್ನು ಕರೆದು ಪ್ರಸಾದವಾಗಿ 2 ಖರ್ಜೂರಗಳನ್ನು ಕೊಟ್ಟು ತಾಳ್ಮೆ ಶ್ರದ್ಧೆಗಳನ್ನು ಹೊಂದಿರುವಂತೆ ಸೂಚಿಸಿದರು. ಮೊದಲ ಸಲ ಪ್ರಸಾದವನ್ನು ಕೊಟ್ಟರಲ್ಲ ಎಂದು ಸಂತೋಷದಿಂದ ಅವುಗಳನ್ನು ತಿನ್ನಬೇಕೆನ್ನುವಾಗ ಶ್ರೀಗಳು ಒಮ್ಮೆಲೆ ಅವುಗಳನ್ನು ಕಸಿದುಕೊಂಡು ಹೋದರು. ನಿರಾಶೆಯಿಂದ ಬಾಳಪ್ಪನ ಕಣ್ಣುಗಳು ತೇವವಾದವು. ಒಂದು ದಿನ ಪುನಃ ಶ್ರೀ ಸ್ವಾಮಿಯವರು ತನ್ನ ಕೈಯಿಂದಲೇ ಕಲ್ಲು ಸಕ್ಕರೆಯನ್ನು ಪ್ರಸಾದವಾಗಿ ಬಾಳಪ್ಪನಿಗೆ ಕೊಟ್ಟಿದ್ದಾರೆ. ಹಿಂದೆ ಆದಂತೆ ನಿರಾಶೆಯಾಗಬಾರದೆಂದುಕೊಂಡು ಅವನು ಕೂಡಲೇ ಆ ಪ್ರಸಾದವನ್ನು ತಿಂದುಬಿಟ್ಟನು. ಅದನ್ನು ನೋಡಿದ ಶ್ರೀ ಸ್ವಾಮಿಯವರು ತಮ್ಮೆರಡೂ ಕೈಗಳಿಂದ ಹೊಟ್ಟೆ ಹಿಡಿದುಕೊಂಡು ಗಟ್ಟಿಯಾಗಿ ನಕ್ಕರು. ಆ ದಿನದಿಂದಲೇ ಬಾಳಪ್ಪನಿಗೆ ಶ್ರೀಗಳ ಪೂರ್ಣಾನುಗ್ರಹ ಉಂಟಾಯಿತು. ಮಾರನೇ ದಿನದಿಂದ ಬಾಳಪ್ಪನು ತನ್ನ ಸಾಧನೆಯನ್ನು ಮತ್ತಷ್ಟು ತೀವ್ರಗೊಳಿಸಿದನು. ವಂಶಾಚಾರವನ್ನು ಅನುಸರಿಸಿ ತನ್ನ ಕುಲದೇವರನ್ನು ಕೂಡ ದಿನಾಲೂ ಪೂಜಿಸುತ್ತಿದ್ದನು. ಅದನ್ನು ನೋಡಿದ ಶ್ರೀ ಸ್ವಾಮಿಯವರು ಬಾಳಪ್ಪನನ್ನು ಕುರಿತು ಮುದುರಿದ ಕಂಬಳಿಗಳನ್ನು ನೇಯುತ್ತಿರುತ್ತಾನೆ ಎಂದು ತಮಾಷೆ ಮಾಡುತ್ತಿದ್ದರು. ಸದ್ಗುರುವಿನ ಸೇವೆ ಎನ್ನುವುದು ಜರತಾರಿಯ ಶಾಲೆನಂತಹುದು. ಗುರುವು ದೈವವೂ ಒಂದೇ ಆಗಿರುವಾಗ, ಸದ್ಗುರುವಿನ ಸೇವೆಯಲ್ಲಿ ಇರುವಾಗ ಮತ್ತೆ ದೈವಾರಾಧನೆಗೆ ಏನು ಕೆಲಸ? ಧಾರ್ಮಿಕ ಮಾರ್ಗದಲ್ಲಿ ದೈವಾರಾಧನೆಯು ಮೊದಲ ಮೆಟ್ಟಿಲು, ಅದಕ್ಕಿಂತ ಮೇಲಿನ ಮೆಟ್ಟಿಲು ಸದ್ಗುರುವಿನ ಸೇವೆ. ಅದರಿಂದ ಬಾಳಪ್ಪನನ್ನು ಪೂರ್ತಿ ತನ್ನವನನ್ನಾಗಿ ಮಾಡಿಕೊಳ್ಳುವುದಕ್ಕಾಗಿಯೂ ಶ್ರೀಗಳು ಹಾಗೆ ಅನ್ನುತ್ತಿದ್ದರು. ಅಷ್ಟೇ ಅಲ್ಲ, ಒಬ್ಬ ಶೂದ್ರನ ಮನೆಯ ಬಾವಿಯಿಂದ ನೀರು ತರುವಂತೆ ಒಮ್ಮೆ ಬಾಳಪ್ಪನಿಗೆ ಆಜ್ಞೆ ಮಾಡಿದರು. ಸ್ನಾನ ಮಾಡಿ ಆಗಲೇ ಪೂಜೆಗೆ ಸಿದ್ಧವಾಗುತ್ತಿದ್ದ ಬಾಳಪ್ಪನ ಮನಸ್ಸು ಗಲಿಬಿಲಿಗೊಂಡಿತು. ಆ ಮನೆಯ ಮುಂದಿನ ಬಾವಿಯಿಂದ ನೀರು ತರಲು ಆತನು ಹಿಂದೆ ಮುಂದೆ ನೋಡಿದ. ಕೂಡಲೇ ಶ್ರೀ ಸ್ವಾಮಿಯವರು ಗದರಿಸಿ, ಭಗವಂತನ ದೃಷ್ಟಿಯಲ್ಲಿ ಎಲ್ಲರೂ ಸಮಾನರು, ತಿಳಿಯಿತೆ, ನೀರು ತೆಗೆದುಕೊಂಡು ಬಾ ಎಂದರು ಜೋರಾಗಿಯೇ. ಸದ್ಗುರುವಿನ ಆಜ್ಞೆಯನ್ನು ಮೀರಲಾರದೆ ಬಾಳಪ್ಪನು ಹೋಗಿ ನೀರು ತಂದನು. ಆಗ ಶ್ರೀಗಳು ಬಾಳಪ್ಪನಿಗೆ ಕುಲಭೇದಗಳನ್ನು ಎಣಿಸುವುದು ತಪ್ಪೆಂದು, ಸರ್ವ ಜೀವಗಳು ಪರಮಾತ್ಮನ ಸಂತಾನವೆಂದು, ಅವರಲ್ಲಿ ಕರುಣೆ ಪ್ರೀತಿಗಳನ್ನು ತೋರಬೇಕೆಂದು, ಶರೀರಧಾರಿಗಳಾದ ಅವರಲ್ಲಿ ಭೇದ ದ್ವೇಷಗಳು ಇರಬಾರದೆಂದು ಉಪದೇಶಿಸಿದರು. ಬಾಳಪ್ಪನಿಗೆ ತಾನು ದಿನವೂ ಮಾಡುತ್ತಿರುವ ಪೂಜೆ ಧ್ಯಾನದಲ್ಲಿ ಏಕಾಗ್ರತೆಯು ಸ್ಥಿರವಾಗುತ್ತಿರಲಿಲ್ಲ. ಅನೇಕ ಆಲೋಚನೆಗಳು, ಬಹಳಷ್ಟು ಸಂದೇಹಗಳು ಒಂದರ ನಂತರ ಒಂದರಂತೆ ತಲೆದೋರುತ್ತಿದ್ದವು. ಶ್ರೀಗಳವರಲ್ಲಿ ಒಮ್ಮೆ ಇದನ್ನು ನಿವೇದಿಸಿಕೊಂಡನು. ಸಮೀಪಕ್ಕೆ ಬರಲೆಂದು ಕರೆದು ಶ್ರೀ ಸ್ವಾಮಿಯವರು ಆತನ ಬೆನ್ನ ಮೇಲೆ ಗಟ್ಟಿಯಾಗಿ ಚಪ್ಪರಿಸಿದರು. ಬೆನ್ನಿನ ಮೇಲೆ ಶ್ರೀ ಸ್ವಾಮಿಗಳ ಬೆರಳುಗಳು ಅಚ್ಚೊತ್ತಿದ್ದಂತೆ ಮೂಡಲು ತಕ್ಷಣವೇ ಬಾಳಪ್ಪನು ಸಮಾಧಿ ಸ್ಥಿತಿಯೊಳಗೆ ಹೋದನು.
ಬಹಳ ಹೊತ್ತು ಅದೇ ಸ್ಥಿತಿಯಲ್ಲಿದ್ದು ದಿವ್ಯಾನುಭೂತಿಯನ್ನು ಹೊಂದಿದನು. ಶ್ರೀಯವರು ಒಂದು ತುಳಸಿ ಮಾಲೆಯನ್ನು ಬಾಳಪ್ಪನಿಗೆ ಪ್ರಸಾದಿಸಿದರು. ಆಗಿನಿಂದ ಆತನ ಜಪ ಧ್ಯಾನಾದಿಗಳಲ್ಲಿ ಯಾವ ಆತಂಕಗಳೂ ಇಲ್ಲದೆ ಸುಲಭವಾಗಿ ಸಾಗಿ ಆಧ್ಯಾತ್ಮಿಕವಾಗಿ ಮುಂದುವರೆದವು. ಶ್ರೀ ಸ್ವಾಮಿ ಸಮರ್ಥರು ಆಗಾಗ ಅಕ್ಕಲಕೋಟೆಯ ಸುತ್ತಲಿರುವ ಹಳ್ಳಿಗಳಿಗೆ ಹೋಗಿ ಅಲ್ಲಿ ಕೆಲ ದಿನಗಳಿದ್ದು ತಿರುಗಿ ಬರುತ್ತಿದ್ದರು. ಬಾಳಪ್ಪನು ಮಾತ್ರ ಅಕ್ಕಲಕೋಟೆಯಲ್ಲಿಯೇ ಇದ್ದು ನಿತ್ಯವೂ ಪೂಜೆ ಜಪ ಧ್ಯಾನಗಳನ್ನು ಮಾಡಿಕೊಂಡಿರುತ್ತಿದ್ದನು. ಆ ಸಮಯದಲ್ಲಿಯೇ ರಾಜ ಮಾಲೋಜಿರಾವನು ಸುಂದರಬಾಯಿಯನ್ನು ಶ್ರೀಯವರ ಸೇವೆಯಿಂದ ತೊಲಗಿಸಿ ಬಾಳಪ್ಪನನ್ನು ಆ ಜಾಗಕ್ಕೆ ನಿಯಮಿಸಿದನು. ಬಾಳಪ್ಪನು ತನ್ನ ಕರ್ತವ್ಯದಲ್ಲಿ ಯಾವ ವಿಧವಾದ ಲೋಪಗಳನ್ನು ಬರಗೊಡುತ್ತಿರಲಿಲ್ಲ. ಅನಂತರದಲ್ಲಿ ಆತನು ಎಲ್ಲವನ್ನೂ ಮರೆತು ಸದ್ಗುರು ದೇವರನ್ನೇ ಸಕಲ ದೇವತಾರೂಪವಾಗಿ ಭಾವಿಸಿ ಪೂಜಿಸತೊಡಗಿದನು. ಅದರಿಂದಾಗಿ ಒಳ್ಳೆಯ ಸಾಧಕನಾಗಬಲ್ಲವನಾದನು. ಹೀಗಿರಲಾಗಿ ಇನ್ನೂ ಸ್ವಲ್ಪ ಕಾಲಕ್ಕೆ ಶ್ರೀ ಸ್ವಾಮಿ ಸಮರ್ಥರ ನಿರ್ವಾಣವಾಗಲಿದೆ ಎನ್ನುವಾಗ ಒಂದು ದಿನ ಬಾಳಪ್ಪನನ್ನು ಕರೆದು ತಮ್ಮ ಹೆಸರನ್ನು ಕೆತ್ತಿದ ಬಂಗಾರದ ಉಂಗುರವನ್ನು ತಾವೇ ಸ್ವತಃ ಆತನ ಬೆರಳಿಗೆ ತೊಡಿಸಿದರು. ನಂತರ ಆತನ ಶಿರದ ಮೇಲೆ ತಮ್ಮ ಕರವನ್ನಿಟ್ಟು, ನನ್ನ ರಾಜಮುದ್ರೆಯನ್ನು ನಿನಗೆ ಕೊಡುತ್ತಿದ್ದೇನೆ, ಇದರಿಂದ ನಿನಗೆ ಯಾವಾಗಲೂ ದ್ವಾರಗಳು ತೆರೆದೇ ಇರುತ್ತವೆ, ನನ್ನ ಶಕ್ತಿಯನ್ನು ನಿನಗೆ ಧಾರೆ ಎರೆಯುತ್ತಿದ್ದೇನೆ, ನನ್ನ ಕಾರ್ಯವನ್ನು ನೀನು ನಿರ್ವಿಘ್ನವಾಗಿ ಮುಂದುವರಿಸುವವನಾಗು. ಮತ್ತೆ ಅವನನ್ನು ಅಪ್ಪಿಕೊಂಡು ತನ್ನ ಕೊರಳಲ್ಲಿರುವ ರುದ್ರಾಕ್ಷಿ ಮಾಲೆಯನ್ನು ತೆಗೆದು ಅವನ ಕೊರಳಿಗೆ ಹಾಕಿದರು. ಅಲ್ಲದೆ ಅವನಿಗೆ ತನ್ನ ಅಂಗಿ ತೊಡಿಸಿ ಕೌಪೀನಧಾರಿಯನ್ನಾಗಿ ಮಾಡಿದರು. ಒಂದು ಬಾವುಟವನ್ನು ಅವನ ಕೈಗಿತ್ತು. ಆಗ ತಾನೇ ಬಾವಿಯಿಂದ ಹೊರತೆಗೆದ ಆತ್ಮ ಪಾದುಕೆಗಳನ್ನು ಅವನ ಕೈಯೊಳಗಿತ್ತು ಅವುಗಳನ್ನು ಮರದೊಳಗೆ ಪ್ರತಿಷ್ಠಾಪಿಸಲು ಹೇಳಿದರು. ಎಲ್ಲಿ ಔದುಂಬರ ನೆರಳಿದೆಯೋ ಅಲ್ಲಿ ಮಠ ಸ್ಥಾಪಿಸಲು ಹೇಳಿದರು. ಅಂದಿನಿಂದ ಬಾಳಪ್ಪನು ಪೂರ್ಣ ಸನ್ಯಾಸಿಯಾಗಿ ಬಾಳಪ್ಪ ಮಹಾರಾಜನೆಂದೇ ಪ್ರಸಿದ್ಧಿ ಹೊಂದಿದನು. ಮುಂದೆ ಬಾಳಪ್ಪನು ಶ್ರೀಚರಣರ ಆದೇಶದಂತೆ ಒಂದು ಮಠವನ್ನು ನಿರ್ಮಿಸಿದನು. ಇಂದಿಗೂ ಅಕ್ಕಲಕೋಟೆಯಲ್ಲಿ ಬಾಳಪ್ಪನ ಮಠವನ್ನು ಕಾಣಬಹುದಾಗಿದೆ. ಅತ್ತ ಅದೇ ಊರಿನಲ್ಲಿ ಚಿಂತೋಪಂಥ ಟೋಳನೆಂಬುವನು ಶ್ರೀ ಸ್ವಾಮಿ ಸಮರ್ಥರ ಏಕನಿಷ್ಠ ಭಕ್ತನಾಗಿದ್ದನು. ಶ್ರೀ ಸಮರ್ಥರೆಂದರೆ ಅವನು ಸಾಕ್ಷಾತ್ ದತ್ತಾತ್ರೇಯನೆಂದು ತಿಳಿದು ಏಕನಿಷ್ಠೆಯಿಂದ ಸೇವೆ ಮಾಡುತ್ತಿದ್ದನು. ಅವನು ವಿಷ್ಣುಮೂರ್ತಿಗೆ ಕೋಟಿ ತುಳಸಿ ಏರಿಸುವ ಸಂಕಲ್ಪ ಮಾಡಿದನು. ಅದರಂತೆ ದಿನಾಲು ತುಳಸಿ ಏರಿಸುವಾಗ ಒಂದು ದಿನ ಅಕಸ್ಮಾತ್ತಾಗಿ ಶ್ರೀ ಸಮರ್ಥರು ಅವನ ಮನೆಗೆ ಬರುವರು. ಆಗ ಅವನು ಬಹುಭಕ್ತಿಯಿಂದ ನಮಿಸಿ ಷೋಡಶೋಪಚಾರದಿಂದ ಶ್ರೀಗಳನ್ನು ಪೂಜಿಸುವನು. ಇದರಿಂದಾಗಿ ಪರಮಾನಂದ ಭರಿತರಾದ ಗುರುಗಳು ನಿನಗೆ ಏನು ವರಬೇಕು ಕೇಳೆನಲು ಅವನು, ಮಹಾರಾಜ, ಸದಾ ನಿಮ್ಮ ಚರಣಗಳನ್ನು ದಯಪಾಲಿಸುವವರಾಗಿರಿ ಎಂದು ಪ್ರಾರ್ಥಿಸುವರು. ಆಗ ಶ್ರೀ ಸ್ವಾಮಿ ಸಮರ್ಥರು ಆ ಮಣೆಯ ಮೇಲಿಂದ ಏಳಲು ಅದೇ ಮಣೆಯ ಮೇಲೆ ಗುರುಚರಣಗಳು ಸ್ಪಷ್ಟವಾಗಿ ಮೂಡಿದ್ದು ಕಂಡುಬರುವುದು. ಆ ಪಾದುಕೆಗಳು ಮೂಡಿದ ಮಣೆಯು ಇಂದಿಗೂ ಅಕ್ಕಲಕೋಟೆಯ ಜೋಶಿಬುವ ಮನೆಯಲ್ಲಿ ನೋಡಬಹುದಾಗಿದೆ. ಮೋರೇಶ್ವರ ಭುವ ಎಂಬುವನು ತನ್ನ 25ನೇ ವಯಸ್ಸಿನಲ್ಲೇ ಆಧ್ಯಾತ್ಮದ ಗೀಳು ಹೆಚ್ಚಿಕೊಂಡು ಭಜನೆ, ಕೀರ್ತನೆ, ಧ್ಯಾನ, ಧಾರಣಗಳಲ್ಲಿ ಮನಸ್ಸನ್ನು ತೊಡಗಿಸಿಕೊಳ್ಳುವನು. ಅದೇ ವೇಳೆಗೆ ಅಕ್ಕಲಕೋಟೆಯ ಶ್ರೀ ಸ್ವಾಮಿ ಸಮರ್ಥರ ಕೀರ್ತಿಯು ಅವನ ಕಿವಿಗೆ ತಾಕುವುದು. ಅವರ ದರ್ಶನಾರ್ಥವಾಗಿ ಅಕ್ಕಲಕೋಟೆಗೆ ಹೊರಡಲು ಸಿದ್ಧನಾದನು. ಅತ್ತ ಪತಿಭಕ್ತೆಯಾದ ಗೋಪಿಕಾಬಾಯಿಯು ಕೂಡ ಪತಿಯು ಶ್ರೀಚರಣರ ದರ್ಶನ ಮಾಡಿ ಬರುವವರೆಗೂ ಅನ್ನಗ್ರಹಣ ಮಾಡುವುದಿಲ್ಲವೆಂದು ನಿರಾಹಾರಿಯಾದಳು. ಅದು ಬೇಸಿಗೆ ಕಾಲ. ಮೋರೇಶ್ವರನು ರೈಲ್ವೆ ಮಾರ್ಗದಿಂದ ಅಕ್ಕಲಕೋಟೆಗೆ ಬಂದು ತಲುಪಿದನು. ಊರಲ್ಲಿ ಶ್ರೀಗಳು ಇಲ್ಲದಿರುವುದನ್ನು ಕಂಡು ಅಲ್ಲಿನ ಭಕ್ತರನ್ನು ಕೇಳಲು ಅವರು ಪಕ್ಕದ ಗುಡ್ಡದ ಮೇಲಿರುವರೆಂದು ತಿಳಿದು ಅವನು ಗುಡ್ಡ ಹತ್ತತೊಡಗಿದನು. ಅವನನ್ನು ಕಂಡ ಗುರುಗಳು ಬಂದನೋ ಬಂದ ಎಂದು ಕಿರಿಚುವರು. ಅಷ್ಟರಲ್ಲಿ ಮೋರೇಶ್ವರ ಭುವಾನು ಗುಡ್ಡವೇರಿ ಅವರ ಮುಂದೆ ಕೈ ಮುಗಿದುಕೊಂಡು ನಿಂತನು. ಆಗ ಗುರುಗಳು ಅವನನ್ನು ಕುರಿತು, ಎಲ್ಲೋ ಕಷ್ಟಪಟ್ಟು ಇಲ್ಲಿಗೇಕೆ ಬಂದಿ? ಅಲ್ಲಿ ನೀನು ಬಂದಾಗಿನಿಂದ ನಿನ್ನ ಹೆಂಡತಿಯು ಅನ್ನ ನೀರಿಲ್ಲದೆ ಉಪವಾಸ ವ್ರತ ಆಚರಿಸುತ್ತಿದ್ದಾಳೆ. ತಗೋ ಈ ಕಲ್ಲಿನ ಹಾಗೂ ಹಿತ್ತಾಳೆಯ ಪಾದುಕೆಗಳು. ನೀನು ಸ್ವಲ್ಪ ದಿನಗಳಲ್ಲಿ ಸನ್ಯಾಸತ್ವ ಕೈಗೊಳ್ಳುವಿ. ಅಲ್ಲದೆ ನಿನ್ನ ವಂಶಪಾರಂಪರ್ಯವಾಗಿ ಎಲ್ಲರೂ ನನ್ನ ಭಕ್ತರಾಗುವರು ಎಂದು ಆಶೀರ್ವದಿಸಿ ಅವನಿಗೆ ಕಲ್ಲಿನ ಹಾಗೂ ಹಿತ್ತಾಳೆಯ ಪಾದುಕೆಗಳನ್ನು ನೀಡುವರು. ಹೀಗೆ ಶ್ರೀ ಸ್ವಾಮಿ ಸಮರ್ಥರು ಹೇಳಿದಂತೆ ಅವನು ಮುಂದೆ ಸನ್ಯಾಸತ್ವವನ್ನು ಸ್ವೀಕರಿಸಿ ದೊಡ್ಡ ಕೀರ್ತನಕಾರನಾಗಿ ಮುಂದೆ 1902ರಲ್ಲಿ ನಾಸಾಗ್ರಿಯ ಪುಣ್ಯಸ್ಥಳದಲ್ಲಿ ಶ್ರೀ ಗುರುಸ್ವರೂಪದಲ್ಲಿ ವಿಲೀನವಾಗುವನು. ಆಗ ಅವನಿಗೆ 75 ವರ್ಷ ವಯಸ್ಸಿತ್ತು. ಶ್ರೀ ಸ್ವಾಮಿ ಸಮರ್ಥರ ವಾಣಿಯಂತೆ ಆ ಪಾದುಕೆಗಳು ಅವನ ಸಮಾಧಿಯ ಮೇಲೆ ಇಂದಿಗೂ ಕಾಣಬಹುದಾಗಿದೆ. ಮಹಾರಾಷ್ಟ್ರದಲ್ಲಿ ಪ್ರಸಿದ್ಧನಾದ ವೇದಾಂತ ಪಂಡಿತನಾದ ವಿಷ್ಣುಭುವ ಎಂಬ ಬ್ರಹ್ಮಚಾರಿಯಿದ್ದನು. ಅಕ್ಕಲಕೋಟೆಯಲ್ಲಿ ಆತನ ಪ್ರವಚನಕ್ಕಾಗಿ ರಾಜ ಮಾಲೋಜಿರಾಯನು ಕರೆಯಿಸಿದನು. ಅವನಿಗೆ ದೊಡ್ಡ ವೇದಾಂತ ಪಂಡಿತನೆಂಬ ಗರ್ವವಿತ್ತು. ಹೀಗಿರಲು ಒಂದು ದಿನ ಅವನು ಶ್ರೀ ಸ್ವಾಮಿ ಸಮರ್ಥರಿರುವಲ್ಲಿಗೆ ಬಂದು, ಹೇ ಯೋಗಿರಾಜ, ಬ್ರಹ್ಮ ತದಾಕಾರ ವೃತ್ತಿ ಎಂದರೇನು ಎಂದು ಪ್ರಶ್ನಿಸುವನು. ಅಷ್ಟೇ ಅಲ್ಲದೆ ಶ್ರೀಗಳ ಎದುರಿಗೇನೆ ಅವನು ಅವರನ್ನು ಹೀಯಾಳಿಸಿ ಮಾತನಾಡ ಹತ್ತಿದನು. ಇಷ್ಟಾದರೂ ಲೋಕಪಾಲಕರಾದ ಸ್ವಾಮಿ ಸಮರ್ಥರು ಅವನನ್ನು ಏನೂ ಅನ್ನಲಿಲ್ಲ. ಮಾರನೇ ದಿನ ರಾತ್ರಿ ಆ ಬ್ರಹ್ಮಚಾರಿಯು ಮಲಗಲು ರಾತ್ರಿ ನೂರಾರು ಚೇಳು ಅವನ ಮೇಲೇರಿ ಅದರಲ್ಲಿಯ ಒಂದು ಚೇಳು ಅವನನ್ನು ಕುಕ್ಕಲು ಆ ಬ್ರಹ್ಮಚಾರಿಯು ಬೊಬ್ಬೆ ಹಾಕುವನು. ಆಗ ಅವನ ಪಕ್ಕದಲ್ಲಿ ಮಲಗಿದ ಪಾರಸಿ ಭಕ್ತನೊಬ್ಬನು ಕಾರಣ ಕೇಳಲು ಅವನು ತಾನು ಕನಸಿನಲ್ಲಿ ಕಂಡ ದೃಶ್ಯವನ್ನು ನೆನೆದು ಥರಥರನೆ ನಡುಗ ಹತ್ತಿದನು. ಆದರೂ ತನ್ನ ಚಾಳಿಯನ್ನು ಬಿಡದ ಅವನು ಮಾರನೇ ದಿನ ಮತ್ತೆ ಗುರುಗಳಲ್ಲಿಗೆ ಹೋಗಿ ಅದೇ ಪ್ರಶ್ನೆಯನ್ನು ಪುನರುಚ್ಚರಿಸುವನು. ಅದಕ್ಕೆ ಶ್ರೀಚರಣರು ಕೋಪೋದ್ರಿಕ್ತರಾಗಿ, ಹೇ ಮೂರ್ಖ, ನಿನ್ನೆ ರಾತ್ರಿ 100 ಚೇಳುಗಳನ್ನು ಕನಸಿನಲ್ಲಿ ಕಂಡು ಚೀರಿಕೊಂಡು ಪಕ್ಕದಲ್ಲಿರುವ ಪಾರಸಿಯನ್ನು ಕೂಡ ಹೆದರಿಸಿದಿ. ಬ್ರಹ್ಮ ತದಾಕಾರ ವೃತ್ತಿ ಎಂದರೆ ಸುಲಭವೆಂದುಕೊಂಡಿದ್ದೀಯಾ? ಪುಸ್ತಕವನ್ನೋದಲು ಜ್ಞಾನ ಬರುವುದ ಅಥವಾ ಭಾಷಣ ಮಾಡಲು ಬಂದರೆ ಜ್ಞಾನಿ ಎಂದುಕೊಂಡೆಯ? ತೊಲಗು ಇಲ್ಲಿಂದ ಎಂದು ಗದರಿಸಿದರು. ಆಗ ಅವನಿಗೆ ತನ್ನ ಅಹಂಕಾರದ ಬಗ್ಗೆ ಅರಿವಾಗಿ ಕ್ಷಮೆ ಯಾಚಿಸಿ ಗುರುಗಳ ಪಾದಕ್ಕೆ ಎರಗಿದನು. ಮುಂದೆ ಅವನು ಶ್ರೀ ಸ್ವಾಮಿ ಸಮರ್ಥರ ಪರಮ ಭಕ್ತನಾಗಿ ಶ್ರೀಗಳಿಂದ ಯೋಗದೀಕ್ಷೆಯನ್ನು ಹೊಂದಿದವನಾಗಿ ಮಹಾಯೋಗಿಯಾಗಿ ಪ್ರಸಿದ್ಧಿಯನ್ನು ಹೊಂದಿದನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.